ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ನರಕಕ್ಕೆ ಹೋಗದಂತೆ ತನ್ನನ್ನು ತಾನು ತಡೆಗಟ್ಟತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ಕೈಯಲ್ಲಿ ಸಂಪೂರ್ಣವಾಗಿ ತನ್ನ ಅಸ್ತಿತ್ವವೇ ಅಡಗಿದೆ. ಏಕೆಂದರೆ ಆ ದೇಹವನ್ನು ಆಳ್ವಿಕೆಯನ್ನು ಮಾಡ್ತಕ್ಕಂಥದ್ದು ಜೀವ. ಜೀವಕ್ಕೆ ಆಯ್ಕೆಗಳಿದೆ. ಆಯ್ಕೆಗಳಲ್ಲಿ ಸಕಾರಾತ್ಮಕ, ನಕಾರಾತ್ಮಕ. ಹೀಗಿದ್ದಂಥ ಪಕ್ಷದಲ್ಲಿ ಕರ್ಮಫಲದ ಅನುಸಾರವಾಗಿ ಅದು ಒಂದು ಸಕಾರಾತ್ಮಕತೆಯನ್ನು ಪಡೆಯುತ್ತೆ ಅಥವಾ ಹಾನಿಕಾರಕ ಗತಿಯನ್ನು ಪಡೆಯುತ್ತೆ ಅನ್ನೋದನ್ನು ನಾವು ತಿಳಿದಿದ್ದೇವೆ. ಹೀಗಿದ್ದಂತಹ ಸಂದರ್ಭದಲ್ಲೂ ಕೂಡ ಜೀವ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ದು ದೂಷಿತ ಆತ್ಮಗಳಿಗೆ, ದೂಷಿತ ಸ್ಥಿತಿಗೆ, ದೂಷಿತ ಪರಿಸ್ಥಿತಿಗೆ ಒಳಪಟ್ಟು ಸಕಾರಾತ್ಮಕ ಕಾರ್ಯಗಳಿದ್ದಂತಹ ಸಂದರ್ಭದಲ್ಲೂ ಕೂಡ ಮುಂದಿನ ಸಮಯದಲ್ಲಿ ಆ ಜೀವಕ್ಕೆ ಕಲ್ಯಾಣ ಆಗ್ತಕ್ಕಂಥದ್ದು, ಉದ್ಧಾರ ಆಗ್ತಕ್ಕಂಥದ್ದು ಇದ್ದೇ ಇರುತ್ತೆ ಸುಕರ್ಮವನ್ನು ಮಾಡಿದರೆ. ಆದರೆ ಆ ಸಮಯಕ್ಕೆ, ಹಾನಿಕಾರಕ ಸಮಯಕ್ಕೆ ಸಿಲುಕತಕ್ಕಂಥದ್ದಿರುತ್ತೆ. ಹೇಗೆ? ಯಾರಾದರೂ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡಿರ್ಬೋದು, ವಾಮಾಚಾರ ಇತ್ಯಾದಿ. ನಂತರದಲ್ಲಿ ಆತ್ಮದ ಹಾವಳಿಯೇ ಆಗಿರ್ಬೋದು, ಅಥವಾ ಮನುಷ್ಯ ಗ್ರಹಚಾರವಶಾತ್ ಯಾವುದಾದ್ರೂ ಹಾನಿಕಾರಕ ಸ್ಥಳಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಯಾವುದಾದ್ರೂ ರೀತಿಯಾದಂಥ ತಾಂತ್ರಿಕ ಕಾರ್ಯದ ಒಂದು ಹಾನಿಕಾರಕ ಸ್ಥಿತಿಗೆ ಒಳಪಟ್ಟಿರ್ಬೋದು. ಹೀಗಿದ್ದಂಥ ಸಂದರ್ಭದಲ್ಲಿ ಆ ಜೀವದಲ್ಲಿ ಸಕಾರಾತ್ಮಕ ಕಾರ್ಯಗಳಿದೆ, ಸಕಾರಾತ್ಮಕ ಆಚರಣೆ ಇದೆ. ಹಾಗೆಯೇ ಯಾವುದೇ ಹಾನಿಕಾರಕ ಅಂದರೆ ನರಕಕ್ಕೆ ಹೋಗ್ತಕ್ಕಂಥ ಯಾವ ವಿಧಾನದ ಕಾರ್ಯಗಳಿಲ್ಲ. ಆದಾಗ್ಯೂ ಕೂಡ ಮುಂದೆನೂ ಕೂಡ ಅದಕ್ಕೆ ಒಳ್ಳೆಯದಾಗುತ್ತೆ ಅಂತಲೇ ಇಟ್ಕೊಳ್ಳಿ. ಆದಾಗ್ಯೂ ಕೂಡ ಒಂದು ಅವಧಿಗೆ ಆ ಜೀವಕ್ಕೆ ಯಾವುದೋ ರೂಪದ ಬಾಧೆಗಳು ಬಂದು, ಈಗ ಎಷ್ಟೋ ಜನ ಯಾವ್ಯಾವುದೋ ವಯಸ್ಸಲ್ಲಿ ಓದಲಿಕ್ಕಾಗೋದಿಲ್ಲ, ಜಾಬ್ ಮಾಡಲಿಕ್ಕಾಗೋದಿಲ್ಲ, ಮದುವೆ ಆಗ್ಲಿಕ್ಕಾಗೋದಿಲ್ಲ, ಮನೆ ಕಟ್ಟಲಿಕ್ಕಾಗೋದಿಲ್ಲ, ವ್ಯಾಪಾರ ಮಾಡಲಿಕ್ಕಾಗೋದಿಲ್ಲ, ಹೆಸರು ಕೀರ್ತಿ ಇತ್ಯಾದಿ ಏನೂ ಪಡೀಲಿಕ್ಕಾಗೋದಿಲ್ಲ, ಯಾವ್ಯಾವುದೋ ಒಂದು ವಯಸ್ಸಲ್ಲಿ ಅಡಚಣೆ ಬರ್ತವೆ ಅಂತ ಇಟ್ಕೊಳ್ಳಿ. ಈ ಅಡಚಣೆಗಳ ಹಿಂದಿನ ಜೀವನವನ್ನು, ಮನುಷ್ಯ ಜೀವನವನ್ನು ನೋಡಿದ್ರೆ ಆ ಮನುಷ್ಯನ ಜೀವನ ಸಕಾರಾತ್ಮಕವಾಗಿಯೇ ಇರುತ್ತೆ. ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲೇ ಮನುಷ್ಯನಿಗೆ ಹಾನಿಕಾರಕ ಸ್ಥಿತಿ ಬರಬಾರ್ದು. ಆದರೆ ಯಾವುದೋ ಕಾರಣವಶಾತ್ ಈಗ ಒಂದು ಕುಟುಂಬದಲ್ಲಿ ಒಂದು ಜೀವ ಸಕಾರಾತ್ಮಕವಾಗಿದ್ದರೆ ಹಲವು ಜೀವಗಳು ನಕಾರಾತ್ಮಕವಾಗಿರ್ತವೆ. ಅವುಗಳ ಪ್ರೇರಣೆಯಿಂದ, ಅವುಗಳ ಸಂಪರ್ಕದಿಂದ, ಅವುಗಳಿಗೆ ಈ ಪುಣ್ಯಯುತ ಜೀವಗಳು ಕಾರ್ಯವನ್ನು ಮಾಡೋದ್ರಿಂದ ಆ ದೋಷವನ್ನು ಕೂಡ ಹೊತ್ಕೋಬೇಕಾಗತ್ತೆ, ಕರ್ಮಫಲವನ್ನು ಕೂಡ ಹೊತ್ಕೋಬೇಕಾಗತ್ತೆ, ಆ ಕರ್ಮಫಲದಲ್ಲೂ ಕುಕರ್ಮದಲ್ಲೂ ಕೂಡ ಭಾಗಿಯಾಗಬೇಕಾಗತ್ತೆ. ಹಾಗಾಗಿ ಯಾವುದೋ ಕಾರಣಗಳ ವಶಾತ್ ಆ ಜೀವ ಯಾವುದೋ ಆತ್ಮದ ಸಮಸ್ಯೆಗಳಿಗೆ ಸಿಲುಕಿದ್ರೆ, ಬಾಧೆಗಳಿಗೆ ಸಿಲುಕಿದ್ರೆ ಆ ಸಂದರ್ಭದಲ್ಲಿ ಏನು ಮಾಡ್ತಾವಂದರೆ, ದೇಹದಲ್ಲಿ ಒಬ್ಬ ಮನುಷ್ಯ ಹಾನಿಕಾರಕ ಸ್ಥಿತಿಗೆ ನರಕಕ್ಕೆ ಹೋಗಬೇಕಂದ್ರೆ ಆ ಮನುಷ್ಯನ ಮೂಲಾಧಾರ ಚಕ್ರ ಡ್ಯಾಮೇಜ್ ಆಗಬೇಕು. ಆ ಮೂಲಾಧಾರ ಚಕ್ರ ಡ್ಯಾಮೇಜ್ ಆಗಬೇಕಂತಂದರೆ ಮನುಷ್ಯನಿಗೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ವಿಭಾಗದಲ್ಲಿ ನಿಯಂತ್ರಣ ಇರೋದಿಲ್ಲ, ಅನಿಯಂತ್ರಿತ ಸ್ಥಿತಿ.
ಬಟ್ಟೆಗಳ ಮೇಲೆ ಸುಸು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಟಾಯ್ಲೆಟ್ ಇತ್ಯಾದಿ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಆ ಮನುಷ್ಯನಿಗೆ ಶಕ್ತಿ ಹಾಗೆ ಗ್ಯಾಸ್ ಇತ್ಯಾದಿ ಮೂಲಕ ಒಂದು ರೀತಿಯಾಗಿ ಶಕ್ತಿ, ಎನರ್ಜಿ, ಜೀವದ ಎನರ್ಜಿ ಎಲ್ಲವೂ ಕೂಡ ಆಹಾರ ಸೇವನೆಯಿಂದ ಲಭ್ಯವಾಗಿದ್ದು, ಬೆಳಕು ವಾಯುವಿನಿಂದ ಲಭ್ಯವಾಗಿದ್ದು, ಹಾಗೆ ಬುದ್ಧಿ ವಿಷಯಗಳಿಂದ ಲಭ್ಯವಾಗಿದ್ದು, ಆ ಜೀವ ಏನಾದರೂ ಭಕ್ತಿ ಆಚರಣೆಯನ್ನು ಮಾಡಿದ್ರೆ ಭಕ್ತಿಯಿಂದ ಆಚರಣೆ ಮಾಡಿದ್ದು, ಧ್ಯಾನದಿಂದ ಪಡೆದಿದ್ದು, ಈ ರೀತಿಯಾದಂತಹ ಅವರ ಪೂರ್ವಜರ ಆಶೀರ್ವಾದವೋ, ಗುರುಗಳ ಆಶೀರ್ವಾದವೋ, ದೈವದ ಆಶೀರ್ವಾದವೋ, ಈ ರೀತಿಯಾಗಿ ಶಕ್ತಿ ಇರ್ತಕ್ಕಂಥದ್ದು ಏನಾಗುತ್ತೆ, ಅದೆಲ್ಲವೂ ಕೂಡ ಮೂಲಾಧಾರದ ಆಸುಪಾಸಿನಲ್ಲಿ ರೆಡ್ಯೂಸ್ ಆಗುತ್ತೆ. ಆ ಜೀವಕ್ಕೆ ಮೂಲ ಬಂಧ ಹಾಕೊಳ್ಳಿಕ್ಕೆ ಬರೋದಿಲ್ಲ, ಮೂಲ ಬಂಧದ ಆ ಸ್ಥಿತಿಯನ್ನು ಬಗ್ಗೆ ಕೂಡ ತಿಳಿದಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಬಲವಂತವಾಗಿ ಆ ಜೀವದ ಎನರ್ಜಿ ಎಲ್ಲ ಕೂಡ ಲಾಸ್ ಆಗ್ತಾ ಇರುತ್ತೆ. ಈ ಲಾಸ್ ಆಗುವ ಕಾರಣದಿಂದ ಜೀವ ತನ್ನ ಸಕಾರಾತ್ಮಕ ಶಕ್ತಿಯನ್ನು ಮುನ್ನಡೆಸಿ ಅದರಿಂದ ಅನುಕೂಲವನ್ನು ಪಡಿತಕ್ಕಂಥ ಎಲ್ಲ ಕರ್ಮವನ್ನು ಮಾಡಿದ್ರೂ ಕೂಡ ಆಗಿನ ಸಮಯಕ್ಕೆ ವಿಫಲವಾಗಿಬಿಡತ್ತೆ. ತನ್ನ ಜೀವವನ್ನು ದೇಹದಲ್ಲಿ ಉಳಿಸ್ಕೊಂಡು ತಾನು ಪಡೆದಿರ್ತಕ್ಕಂಥ ಸಕಾರಾತ್ಮಕ ಸ್ಥಿತಿಯನ್ನು ಉಳಿಸ್ಕೊಂಡು ಮುನ್ನುಗ್ಗಿ ಹೋಗಲು ಹಾನಿಕಾರಕ ಸ್ಥಿತಿಗೆ ಒಳಪಟ್ಬಿಡುತ್ತೆ. ಅದಕ್ಕೆ ಮೊದಲೇ ನಾನು ಹೇಳ್ದಾಗೆ ಒಬ್ಬ ಮನುಷ್ಯ ಸಕಾರಾತ್ಮಕವಾಗಿದ್ದರೆ ಆ ಕುಟುಂಬದಲ್ಲಿ ಹಲವು ಜನರು ನಕಾರಾತ್ಮಕವಾಗಿದ್ದರೆ, ಒಂದೆರಡು ಜನರು ನಕಾರಾತ್ಮಕವಾಗಿದ್ದರು, ಅವರು ಧ್ಯಾನ ಮಾಡಿಲ್ಲ, ಪೂಜೆ ಮಾಡಿಲ್ಲ, ಜಪಗಳನ್ನು ಮಾಡಿಲ್ಲ, ಒಳ್ಳೆ ಆಚರಣೆ ಮಾಡಿಲ್ಲ, ಹಾನಿಕಾರಕ ಜಾಗಗಳಿಗೆ ಹೋಗಿರ್ತಾರೆ, ಹಾನಿಕಾರಕ ಜನರ ಸಂಪರ್ಕಕ್ಕೆ ಹೋಗಿರ್ತಾರೆ, ತಾಂತ್ರಿಕ ಮಾಂತ್ರಿಕ ಕ್ರಿಯೆಗೆ ಮಾಡಿಸಿರ್ತಾರೆ ಅಥವಾ ಒಳಪಟ್ಟಿರ್ತಾರೆ, ಅಥವಾ ಅಂಥ ತಾಂತ್ರಿಕ ಕ್ರಿಯೆಗಳನ್ನು ಮಾಡಿರೋರು ಅಥವಾ ಮಾಡಿಸ್ಕೊಂಡಿರೋರು ಅವ್ರ ಮೇಲೆ ಆಗಿರ್ತಕ್ಕಂಥವ್ರ ಸಂಪರ್ಕಕ್ಕೆ ಹೋಗಿರ್ತಾರೆ, ಆತ್ಮದ ಹಾವಳಿಗೆ ತುತ್ತಾಗಿರ್ತಾರೆ, ಸ್ಮಶಾನಕ್ಕೆ ಹೋಗಿರ್ತಾರೆ, ಎಲ್ಲರೂ ಸಾವು ನೋವು ಆಗ್ತಕ್ಕಂಥ ಜಾಗ, ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗ, ಅಥವಾ ಯಾವುದಾದ್ರೂ ಹಾನಿಕಾರಕ ಕಾರ್ಯಗಳನ್ನೇನು ಮಾಡ್ತಾರೆ, ಯಾವುದು ಮನುಷ್ಯ ಜೀವಕ್ಕೆ ಆರೋಗ್ಯಪೂರ್ಣವಲ್ಲ ಅಂಥ ಹಾನಿಕಾರಕ ಕಾರ್ಯಗಳನ್ನು ಸ್ತ್ರೀಯರಾಗಿರ್ಬೋದು ಪುರುಷರಾಗಿರ್ಬೋದು ಮಾಡ್ತಕ್ಕಂಥ ಕಾರ್ಯದಿಂದ ಆತ್ಮದ ಹಾವಳಿಗೆ ತುತ್ತಾಗಿದ್ದರೆ ಅಂಥವರ ಸಂಪರ್ಕಕ್ಕೆ ಈಗ ಶುದ್ಧ ಇರ್ತಕ್ಕಂಥ ಜೀವ ಹೋಗ್ಬೋದು. ಆ ಮನುಷ್ಯ ಹೋದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೆಗೆಟಿವಿಟಿಯ ಬಾಧೆ ಬಾಧಿಸುತ್ತೆ. ಆ ಸಂದರ್ಭದಲ್ಲಿ ಆ ಜೀವವನ್ನು ಬಲವಂತವಾಗಿ ನರಕಕ್ಕೆ ಕೊಂಡೊಯ್ತಕ್ಕಂಥದ್ದಾಗತ್ತೆ. ಅಂದರೆ ಆ ಮೂಲಾಧಾರ ಚಕ್ರದ ಸ್ಥಾನವನ್ನು ಡ್ಯಾಮೇಜ್ ಮಾಡಿ ಎನರ್ಜಿ ಎಲ್ಲವೂ ಕೂಡ ನಷ್ಟವಾಗುವಂತೆ ಮಾಡ್ತಕ್ಕಂಥದ್ದಾಗತ್ತೆ. ಹೀಗಿದ್ದಾಗ ಒಬ್ಬ ಮನುಷ್ಯ ನರಕಕ್ಕೆ ಹೋಗಬಾರ್ದಂದ್ರೆ ವಿಶೇಷವಾಗಿ ಗಮನಿಸಿ, ಯಾವುದೋ ರೂಪದ ಹಾನಿ ಆದಂತಹ ಪಕ್ಷದಲ್ಲೂ ಕೂಡ ಚೇತನ ಎಂಬತಕ್ಕಂಥದ್ದು ಬುದ್ಧಿವಂತ ಇರುತ್ತೆ. ಹಾಗೆಯೇ ದೇಹವೂ ಕೂಡ ಪಂಚತತ್ವ ದೈವಶಕ್ತಿಗಳಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕೆ ವಿಶೇಷವಾಗಿ ಯಾರೂ ಕೂಡ ಮುಂದಕ್ಕೆ ಬೇಕಾದ್ರೆ ನೀವು ಸಕಾರಾತ್ಮಕ ಮಾಡ್ಕೊಳ್ಳಿ, ಮುಂದಕ್ಕೆ ಬೇಕಾದ್ರೆ ನಿಮ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿ, ಮುಂದಕ್ಕೆ ಬೇಕಾದ್ರೆ ನೀವು ಧ್ಯಾನದಲ್ಲಿ ಪ್ರಗತಿ ಕಾಣಿ, ಭಕ್ತಿಯಲ್ಲಿ ಪ್ರಗತಿ ಕಾಣಿ, ಆದರೆ ನಿಮ್ಮನ್ನು ನೀವು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಆದರೆ ಯಾವಾಗ ಹಾನಿ ಆಗ್ತಾ ಇರುತ್ತೆ, ಆ ಜೀವ ಮೂಲಾಧಾರ ಚಕ್ರದ ಮೂಲಕ ಅಂದರೆ ಶೌಚಾದಿ ಕ್ರಿಯೆಗಳ ಮೂಲಕ ಸತ್ತೋಗ್ಬಿಡ್ತಾವೆ, ಹೋಗ್ಬಿಡ್ತಾವೆ. ಸತ್ತಾಗ ಅಲ್ಲಿಂದ ಹೊರಗಡೆ ಪ್ರಯಾಣ ಬೆಳೆಸ್ತಾವೆ, ಆಗ ನರಕಕ್ಕೆ ಹೋಗ್ಬಿಡ್ತಾವೆ. ವಿಶೇಷವಾಗಿ ಮನುಷ್ಯನಿಗೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂತಹ ಸ್ಥಳಗಳಲ್ಲಿ ನಿಯಂತ್ರಣ ಇರಬೇಕು. ಅಂದರೆ ಅವಸರದಿಂದ ಈಗ ಶೌಚಕ್ಕೆ ಹೋಗ್ತಕ್ಕಂಥವ್ರು ಬಟ್ಟೆ ಮೇಲೆ ಹೋಗೋದು, ಇದೆಲ್ಲ ಏನಾಗುತ್ತೆ ಅಂದರೆ ಒಳಗಡೆ ಜೀವಕ್ಕೆ ಒತ್ತಡ ಇರುತ್ತೆ. ದೀರ್ಘಕಾಲ ಅವರು ಹೋಗಿರೋದಿಲ್ಲ ಅಂತ ಇಟ್ಕೊಳ್ಳಿ, ಅದಕ್ಕೂ ಕೂಡ ಯಾವ್ದಾದ್ರು ಒಂದು ಕಾರಣ, ಒಂದು ಸಮಯ, ಸಂದರ್ಭ ಅಂತ ನಿರ್ಮಾಣ ಮಾಡಿರ್ತಾರೆ. ಅದನ್ನು ನೀವು ಪತ್ತೆ ಮಾಡ್ಕೋಬೇಕು. ಇಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ನರಕಕ್ಕೆ ಹೋಗಬಾರ್ದಂದ್ರೆ ಆ ಒಂದು ಮೂಲ ಬಂಧ ಅಂತ ಆಗಬೇಕು. ನೀವು ಕುಂಭಕಾಭ್ಯಾಸವನ್ನು ಕ್ರಮಶಃ ಮಾಡ್ತಾ, ಭ್ರಾಮರಿ ಮುದ್ರೆಯನ್ನು ಕ್ರಮಶಃ ಮಾಡ್ತಾ ಇದ್ದರೆ ಮೂಲಬಂಧ ಸಾಧ್ಯ ಇದೆ. ಹಾಗೆ ಕಾಲಿನ ಹಿಮ್ಮಡಿ ಅಂತ ನಾವೇನು ಹೇಳ್ತೇವೆ, ಅವುಗಳ ಮೂಲಕ ಮೂಲ ಬಂಧವನ್ನು ನೀವು ಹಾಕೊಳ್ಳೋದ್ರಿಂದನೂ ಕೂಡ ಅದು ಅಭ್ಯಾಸ ಮಾಡಬೇಕು. 10 ನಿಮಿಷ, 15 ನಿಮಿಷ ಈ ರೀತಿಯಾಗಿ ಪ್ರಾಕ್ಟೀಸ್ ಆದರೆ ಅದು ಕನಿಷ್ಠ ಒಂದು 3ರಿಂದ 6 ತಿಂಗಳ ಸಮಯ ಬೇಕಾಗುತ್ತೆ. ನೀವು ಬಂಧವನ್ನು ಹಾಕ್ಕೊಂಡ್ರೆ ಅಜೀರ್ಣ ಸಮಸ್ಯೆ ಹೋಗುತ್ತೆ. ಹಾಗೆಯೇ ಶೌಚಾದಿ ಕ್ರಿಯೆಗಳ ಕಾರ್ಯದ ಹಾನಿ ಏನಿರುತ್ತೆ ಅದರ ಮೇಲೆ ನಿಯಂತ್ರಣ ಸಾಧಿಸ್ತೀರಾ. ಹಾಗೆ ದೂಷಿತ ಆತ್ಮಗಳ ಹಾವಳಿ ಯಾವುದೋ ಕಾರಣಕ್ಕೆ ಉಂಟಾಗಿರಲಿ ಅಂತ ದೂಷಿತ ಸ್ಥಿತಿಯನ್ನು ನಿಯಂತ್ರಿಸ್ಕೊಳ್ಳಿಕ್ಕೆ ನೀವು ಸಕಾರಾತ್ಮಕವಾಗಿ ಎಚ್ಚರ ಆಗ್ಬಿಡ್ತೀರ. ಅಂದರೆ ನಿಮ್ಮ ಜೀವ ಎಚ್ಚರ ಆಗ್ಬಿಡುತ್ತೆ. ಯಾವಾಗ ಎನರ್ಜಿ ಲಾಸ್ ಆಗೋದಿಲ್ಲ, ಯಾವಾಗ ಜೀವದಲ್ಲಿ ಶಕ್ತಿ ಉಳ್ಕೊಳ್ಳುತ್ತೆ, ಅದು ಮಾಡಿರ್ತಕ್ಕಂಥ ಪುಣ್ಯ ಆಗಿರ್ಬೋದು, ಸಕಾರಾತ್ಮಕತೆ ಆಗಿರ್ಬೋದು, ದೈವಿಕ ಆಚರಣೆ ಆಗಿರ್ಬೋದು, ಹಾಗೆ ದೇಹದಲ್ಲಿ ಸ್ವೀಕರಿಸಿರ್ತಕ್ಕಂಥ ಆಹಾರ ಆಗಿರ್ಬೋದು, ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ನೀವು ಪಡೆದಂಥ ಪುಣ್ಯ, ನಿಮ್ಮ ಆಚರಣೆಯಲ್ಲಿ ಸಕಾರಾತ್ಮಕತೆ, ಇವುಗಳ ಕಾರಣದಿಂದ ಏನಾಗುತ್ತೆ, ಶಕ್ತಿ ಸಂಗ್ರಹ ಆಗ್ಬಿಡತ್ತೆ. ಯಾವಾಗ ಶಕ್ತಿ ಸಂಗ್ರಹ ಆಗುತ್ತೆ ಆಗ ಜೀವ ಮೇಲ್ಮುಖವಾಗಿ ಸಾಗುತ್ತೆ. ಗಮನಿಸಿ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ. ಈ ಮಣಿಪುರ ಚಕ್ರದ ನಾಭಿ ಮಂಡಲದ ಕ್ಷೇತ್ರವನ್ನು ನೀವು ನೋಡಿದ್ರೆ ಅದಕ್ಕೆ ಪೂರ್ವ ಭಾಗ ಅಂತ ನೀವು ತಗೊಳ್ಳಿ. ಪೂರ್ವ ಭಾಗದಿಂದ ಆಗ್ನೇಯ ದಿಕ್ಕು, ಹಾಗೆ ಆಗ್ನೇಯದಿಂದ ದಕ್ಷಿಣ, ದಕ್ಷಿಣದಿಂದ ನೈಋತ್ಯ, ನೈಋತ್ಯದಿಂದ ವಾಯುವ್ಯ, ನೈಋತ್ಯದಿಂದ ಪಶ್ಚಿಮ, ಪಶ್ಚಿಮದಿಂದ ವಾಯುವ್ಯ, ವಾಯುವ್ಯದಿಂದ ಉತ್ತರ, ಉತ್ತರದಿಂದ ಈಶಾನ್ಯ. ಯಾವಾಗ ಈ ಪೂರ್ವ ದಿಕ್ಕಿನಲ್ಲಿ ಜೀವ ಇದ್ದು ತನ್ನ ಕಾರ್ಯಕ್ಷೇತ್ರವನ್ನು ಮುಗಿಸ್ಕೊಳ್ತಾ, ಅಂದರೆ ಕರ್ಮಫಲಗಳೆಲ್ಲನೂ ಕೂಡ ಮುಗಿಸ್ಕೊಳ್ತಾ, ಅದು ಯಾವುದೇ ಸ್ಥಾನ, ಯಾವುದೇ ದಿಕ್ಕಿನಿಂದ ಬರ್ಬೋದು ಮಣಿಪುರ ಚಕ್ರದಲ್ಲಿ ಜೀವ. ಯಾವಾಗ ಇದು ಹಾನಿಗೊಳಗಾಗುತ್ತೆ ಅಂತ ಸಂದರ್ಭದಲ್ಲಿ ನಿಮ್ಮ ಜೀವ ಏನು ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಒಂದು ಸ್ಥಾನಕ್ಕೆ ಬಂದಿತ್ತು ಅಂದ್ಕೊಳ್ಳಿ, ಯಾವ್ದಾದ್ರು ಪಶ್ಚಿಮ ದಿಕ್ಕಿನತ್ತ ಬಂದಿತ್ತು ಅಥವಾ ನೈಋತ್ಯಕ್ಕೆ ಬಂದಿತ್ತು, ವಾಯುವ್ಯಕ್ಕೆ ಬಂದಿತ್ತು, ಮೂಲಾಧಾರ ಚಕ್ರ ಡ್ಯಾಮೇಜ್ ಆದರೆ ಏನಾಗುತ್ತೆ, ಅದು ರಿವರ್ಸ್ ಆಗಿಬಿಡುತ್ತೆ, ಪೂರ್ವಕ್ಕೆ ಹೋಗ್ತಕ್ಕಂಥದ್ದಾಗತ್ತೆ. ಯಾವಾಗ ಮೂಲಬಂಧದ ಶಕ್ತಿ ಹಾನಿಗೊಳಗಾಯಿತು, ಅಲ್ಲಿ ನಿರಂತರವಾಗಿ ಶಕ್ತಿ ಹೀನ ಆಗ್ತಾ ಇದೆ, ಅಂದರೆ ಕಡಿಮೆ ಆಗ್ತಾ ಇದೆ, ಲಾಸ್ ಆಗ್ತಾ ಇದೆ, ಹೊರಗಡೆ ಹೋಗ್ತಾ ಇದೆ. ಆಗೇನಾಗುತ್ತೆ, ಜೀವ ಸ್ವಾಧಿಷ್ಠಾನ ಚಕ್ರದಿಂದ ಮಣಿಪುರ ಚಕ್ರದಿಂದ ಸ್ವಾಧಿಷ್ಠಾನಕ್ಕೆ, ಸ್ವಾಧಿಷ್ಠಾನ ಚಕ್ರದಿಂದ ಮೂಲಾಧಾರ ಚಕ್ರಕ್ಕೆ, ಮೂಲಾಧಾರ ಚಕ್ರದಿಂದ ಹೊರಗಡೆ ಹೋಗ್ತಕ್ಕಂಥದ್ದು. ಅಂದರೆ ಮನುಷ್ಯನಿಗೆ ಸಾವಾಗ್ತಕ್ಕಂಥದ್ದಾಗ್ಬಿಡುತ್ತೆ. ಯಾವಾಗ ಈ ರೀತಿಯಾಗುತ್ತೆ ಅಂಥ ಸಂದರ್ಭದಲ್ಲಿ ಅದು ನರಕಕ್ಕೆ ಪ್ರಾಪ್ತಿಯಾಗತ್ತೆ. ಏಕೆಂದರೆ ನಿಮಗೆ ಗೊತ್ತಿರಲಿ, ಯಾವುದೇ ಸಕಾರಾತ್ಮಕ ಜೀವ ಒಂದು ಸಾರಿ ಈ ಒಂದು ಸ್ವಾಧಿಷ್ಠಾನದಿಂದ ಮಣಿಪುರಕ್ಕೆ ಬಂದು ನಂತರದಲ್ಲಿ ಈ ಇಡ ಮತ್ತು ಪಿಂಗಳ ಅಥವಾ ಸುಷುಮ್ನ ನಾಡಿಯ ಮೂಲಕ ಹೃದಯ ಭಾಗಕ್ಕೆ ಚಲಿಸೋದು ಅಥವಾ ಆಜ್ಞಾಚಕ್ರಕ್ಕೆ ಚಲಿಸೋದು ಆದರೆ ಅದೆಂದೂ ಕೂಡ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡೋದಿಲ್ಲ, ನರಕಕ್ಕೆ ಹೋಗೋದಿಲ್ಲ. ಯಾವಾಗ ಈ ಒಂದು ಅನಾಹತ ಚಕ್ರಕ್ಕೆ ಜೀವ ತಲುಪಿರೋದಿಲ್ಲ, ಅಂದರೆ ಊರ್ಜೆ ತಲುಪಿರೋದಿಲ್ಲ, ಆ ಸಂದರ್ಭದಲ್ಲಿ ಜೀವ ಇನ್ನೂ ಕೂಡ ಕಷ್ಟ ಸಾಧ್ಯದಲ್ಲಿರುತ್ತೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಮನುಷ್ಯನ ಜೀವನದಲ್ಲಿ ಏನು ಬೇಕಾದರೂ ಘಟನೆಗಳು ನಡೀಬೋದು. ರಿವರ್ಸ್ ಆದರೆ ಜೀವ ಆ ಸಂದರ್ಭದಲ್ಲಿ ಅದಕ್ಕೆ ನಕಾರಾತ್ಮಕ ಸ್ಥಿತಿ ಪ್ರಾಪ್ತಿಯಾಗ್ಬಿಡುತ್ತೆ. ಅದು ರಿವರ್ಸ್ ಆಗಲಿಕ್ಕೆ ಕಾರಣ ಏನು? ನೀವು ಸಕಾರಾತ್ಮಕ ಊರ್ಜೆಯನ್ನು ಪಡೆದಿದ್ರು ನಾನು ಮೊದಲೇ ಹೇಳಿದಂಥ ಲಕ್ಷಣಗಳು, ಮೂಲಬಂಧ ಡ್ಯಾಮೇಜ್ ಆಗಿ ಅದು ಹೋಗ್ತಕ್ಕಂಥದ್ದು, ಅಂದರೆ ಏನು ಜೀವದ ಶಕ್ತಿ ಅಲ್ಲೆಲ್ಲ ಸೋರಿ ಹೋಗ್ತಕ್ಕಂಥದ್ದು. ಯಾವಾಗ ಅದು ಸೋರಿ ಹೋಗುತ್ತೆ ಆಗ ಜೀವ ನಿಸ್ತೇಜ ಆಗ್ಬಿಡುತ್ತೆ, ನಿರ್ಬಲ ಸ್ಥಿತಿ ಆಗ್ಬಿಡುತ್ತೆ, ಆಯಾಸ, ಮನುಷ್ಯನಿಗೆ ಸುಸ್ತು ಅಥವಾ ಅತಿಯಾದಂಥ ನಿದ್ರೆ ಬರ್ತಕ್ಕಂಥದ್ದು ಕೂಡ ಶಕ್ತಿಹೀನವಾಗಿದ್ದರೆ ಇಂಥ ಸ್ಥಿತಿ ಯಾವಾಗ ಜೀವಕ್ಕೆ ನಿರ್ಮಾಣ ಆಗುತ್ತೆ ಅದನ್ನು ತನ್ನನ್ನು ತಾನು ಡಿಫೆನ್ಸ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ರಕ್ಷಣೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ನೆಗೆಟಿವಿಟಿ ಎನರ್ಜಿ ಇದ್ದವೇನು ಫೋರ್ಸ್ ಮಾಡ್ತಾ ಆಗ ಒಂದೊಂದೇ ಚಕ್ರದಿಂದ ರೆಡ್ಯೂಸ್ ಆಗುತ್ತೆ. ಮಣಿಪುರದಿಂದ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದಿಂದ ಮೂಲಾಧಾರ, ಮೂಲಾಧಾರದಿಂದ ಆ ಮನುಷ್ಯರು ನೋಡಿ ಊಟ ತಿಂದರೆ ಅಜೀರ್ಣ ಆಗುತ್ತೆ, ನಿದ್ದೆ ಬರೋದಿಲ್ಲ, ಬೆಡ್ ರಿಡನ್ ಆಗ್ತಾರೆ, ನಂತರ ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಮಾತಾಡ್ತಾ ಇಲ್ಲ, ನೀರು ಕುಡಿತಾ ಇಲ್ಲ, ಆಹಾರ ಸೇವನೆ ಮಾಡ್ತಾ ಇಲ್ಲ ಅಂತ ಹೀಗೆ ಹಂತ ಹಂತಗಳಾಗುತ್ತೆ. ಅದೆಲ್ಲವೂ ಆ ಹಂತದ ಸ್ಥಿತಿಯನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಮನುಷ್ಯನ ಜೀವ ನರಕಕ್ಕೆ ಪ್ರಾಪ್ತಿಯಾಗ್ತಕ್ಕಂಥದ್ದು, ಕಷ್ಟ ಕಾರ್ಪಣ್ಯಗಳಿಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಆಗುತ್ತೆ. ಅದರಿಂದಾಗಿ ವಿಡಿಯೋದ ಮಧ್ಯದಲ್ಲಿ ಹೇಳಿದಂತೆ ಮೂಲಬಂಧವನ್ನು ಹಾಕೊಳ್ತಕ್ಕಂಥದ್ದು ಅಗತ್ಯ. ಹಾಕೊಂಡ ನಂತರದಲ್ಲಿ ಮೂಲಬಂಧವನ್ನು ನಿರ್ಮಾಣ ನೀವು ಮಾಡ್ಕೊಂಡ ನಂತರದಲ್ಲಿ ಉಸಿರನ್ನು ಬಿಗಿ ಹಿಡಿತಕ್ಕಂಥದ್ದು, ಆ ಒಂದು ಮೂಲಬಂಧವನ್ನು ಹಾಕೊಳ್ತಕ್ಕಂಥದ್ದು. ಈ ರೀತಿಯಾಗಿ ಮೂಲಬಂಧವನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ಜಲಂಧರ ಬಂಧ ಅಂದರೆ ಈ ಒಂದು ಕುತ್ತಿಗೆಯನ್ನು ಬಗ್ಗಿಸಿ ಆ ಮುರಿದಂತೆ, ಕುತ್ತಿಗೆಯನ್ನು ಮುರಿದಂತೆ ಇಟ್ಕೋಬಾರ್ದು, ನೇರವಾಗಿ ಮೇರುದಂಡ ನೇರವಾಗಿರಬೇಕು. ಈ ರೀತಿಯಾಗಿ ಅಭ್ಯಾಸವನ್ನು ಮಾಡೋದ್ರಿಂದ ಆ ಮೂಲಬಂಧವನ್ನು ಹಾಕಿದ್ದು ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ, ಜೀವಕ್ಕೆ ಶಕ್ತಿ ಸಿಗುತ್ತೆ. ಅಂಥ ಸಂದರ್ಭದಲ್ಲಿ ನೀವು ನರಕಕ್ಕೆ ಪ್ರಾಪ್ತಿಯಾಗದಂತೆ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೋದು, ರಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ, ಜೊತೆಗೆ ಸೂಕ್ಷ್ಮ ಶರೀರದಲ್ಲಿ ಮೂಲಬಂಧ ರಚನೆ ಹೇಗಾಗುತ್ತೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಹೇಗೆ ಹೇಗೆ ರಚನೆ ಆಗುತ್ತೆ, ಎಷ್ಟು ಸಮಯ ಬೇಕು ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ, ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕಿಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸೂಕ್ಷ್ಮ ಶರೀರದಲ್ಲಿ ಮೂಲಬಂಧ ನಿರ್ಮಾಣ ಹೇಗಾಗುತ್ತೆ, ಹೇಗೆ ಮಾಡ್ಕೋಬೇಕು, ಎಷ್ಟು ಸಮಯ ಬೇಕಾಗುತ್ತೆ ಅನ್ನೋದನ್ನು ವಿವರಣಾತ್ಮಕವಾಗಿ ವಿಡಿಯೋದಲ್ಲಿ ನಾವು ನೋಡೋಣ.